ಕೌನ್ಸ್ಲಿಂಗಿಗೆ ಯಾರೆಲ್ಲ ಬಂದ್ರಲ್ವ ಅವರಿಂದನೇ ನಾನು ಹೆಚ್ಚು ಕಲ್ತಿದ್ದೀನಿ ಅಂತ ಹೇಳ್ತಾರೆ. ಅದೇ ನಿಜವಾದ ಗುರುಗಳು ಮತ್ತು ಸೈಕ್ಯಾಟ್ರಿಸ್ಟ್ ಅಥವಾ ಕೌನ್ಸ್ಲಿಂಗಲ್ಲಿ ಇರಬೇಕಾದಂಥ ಗುಣ. ಓಕೆ, ಹಾಗೆ ಅವ್ರು ಏನು ಹೇಳ್ತಾರೆ ಅಂದರೆ, ನಾನು ಚಿಕ್ಕವನಾಗಿದ್ದಾಗ ಹೊಸ ಶಾಲೆ, ಸ್ನೇಹಿತರು, ಹೊಸ ಸ್ನೇಹಿತರು, ಹೊಸ ಶಿಕ್ಷಕರು, ಅವಾಗವಾಗ ಅಂದರೆ ಇವರ ನಮಸ್ತೆ. ಇವತ್ತು ನಾವು thanks ಹೇಳುವಂಥ ಸಮಯ ಯಾವ ಬುಕ್ಗೆ? ಸ್ಕೂಲ್ ಫೋಬಿಯಾ, ಶಾಲೆ ನಾವಲ್ಲೇ ಬರೆದಿರೋದು ಡಾಕ್ಟರ್ ಪಿ ವಿ ಭಂಡಾರಿ ಅವರು. ಸೊ ಅವ್ರಿಗೆ ನಾವು ಇವತ್ತು thanks ಹೇಳೋದ್ರ ಜೊತೆಗೆ ತುಂಬ ಚೆನ್ನಾಗಿರೋ ಒಂದು ವಿಷಯ ಹೇಳಿದ್ದಾರೆ ಅವರು, ಅದನ್ನು ನಿಮಗೆ ನಾನು ಹೇಳ್ತೀನಿ. ಅದೇನೆಂದರೆ, ಈ ಬುಕ್ಕನ್ನ ಬರೆದಿದ್ದು ಅವರು ಆಕಸ್ಮಿಕವಾಗಿ ಬರೆದ್ರಂತೆ. ಎಷ್ಟೋ ಸಲ ಬುಕ್ಕನ್ನ ಬರಿಬೇಕು ಅಂತ ಅಂದ್ಕೊಂಡು ಕೂಡ ಬರೆಯೋಕ್ಕೆ ಆಗ್ತಾ ಇರಲಿಲ್ವಂತೆ. ಅವ್ರು ಏನು ಹೇಳ್ತಾರೆ ಅಂದರೆ, ನನ್ನ ಹತ್ರ ಬಂದಂಥ ಕೌನ್ಸ್ಲಿಂಗಿಗೆ ಯಾರೆಲ್ಲ ಬಂದ್ರಲ್ವ ಅವರಿಂದನೇ ನಾನು ಹೆಚ್ಚು ಕಲ್ತಿದ್ದೀನಿ ಅಂತ ಹೇಳ್ತಾರೆ. ಅದೇ ನಿಜವಾದ ಗುರುಗಳು ಮತ್ತು ಸೈಕ್ಯಾಟ್ರಿಸ್ಟ್ ಅಥವಾ ಕೌನ್ಸ್ಲಿಂಗಲ್ಲಿ ಇರಬೇಕಾದಂಥ ಗುಣ. ಓಕೆ, ಹಾಗೆ ಅವ್ರು ಏನು ಹೇಳ್ತಾರೆ ಅಂದರೆ, ನಾನು ಚಿಕ್ಕವನಾಗಿದ್ದಾಗ ಹೊಸ ಶಾಲೆ, ಸ್ನೇಹಿತರು, ಹೊಸ ಸ್ನೇಹಿತರು, ಹೊಸ ಶಿಕ್ಷಕರು, ಅವಾಗವಾಗ ಅಂದರೆ ಇವರ ತಂದೆ ಬ್ಯಾಂಕ್ ಮ್ಯಾನೇಜರ್ ಆಗಿರೋ ಕಾರಣ ಬೇರೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗ್ತಾಯಿದ್ರು. ಸೊ ನಾನು ಬೇರೆ ಬೇರೆ ಶಾಲೆಗಳು ಮತ್ತು ಏನು ಓಕೆ ತಾಯಿ, ಓಕೆ ಸಾರಿ ತಂದೆ ಅಲ್ಲ, ತಾಯಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರಿಂದ ಅವಾಗವಾಗ ನಾನು ಬೇರೆ ಬೇರೆ ಕಡೆ ಹೋಗಬೇಕಾಯ್ತು. ಹಾಗಾಗಿ ಶಾಲೆ, ಸ್ನೇಹಿತರು, ಶಿಕ್ಷಕರು ಇದರೊಂದಿಗೆ ಹೊಂದಾಣಿಕೆ ಒಂದೊಂದು ಹೊಸ ಅನುಭವ ಕೊಡ್ತಾಯಿತ್ತು. ಆದರೂ ಸಹ ನಾನು ಶಾಲೆಗೆ ಹೋಗೋಕ್ಕೆ ನನಗೂ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಯಾವುದಾದ್ರೂ ಒಂದು ನೆಪ ಹೇಳ್ಕೊಂಡು ಬೇರೆದ್ರಲ್ಲಿ ಏನಾದರೂ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂದ್ಕೊಂಡು ಶಾಲೆಯಿಂದ ತಪ್ಪಿಸ್ಕೊಳ್ತಾ ಇದ್ದೆ. ಕಾಲೇಜು ಮೆಟ್ಟಲು ಏರಿದ ಮೇಲೇ ದಾರಿ ಬೇರೆ ಆಯಿತು ಅಂತ. ಹಾಗಾಗಿ ಇವತ್ತು ನನ್ನ ಹತ್ರ ಬರುವಂತಹ ಮಕ್ಕಳುಗಳು ಯಾಕೆ ಹಂಗೆ ಮಾಡ್ತಾರೆ ಅಂತ ನಾನು ಬಹಳ ಸಹಜವಾಗಿ ಚೆನ್ನಾಗೇ ಸ್ಪಂದಿಸ್ತೀನಿ. ಯಾಕೆ ಅಂದರೆ ಅವರ ಭಾವನಾತ್ಮಕ ಸಮಸ್ಯೆಗಳು ನಂದು ಆಗಿತ್ತು. ಇನ್ನು ಕೆಲವರು ಕೌಟುಂಬಿಕ ಸಮಸ್ಯೆಗಳಿಂದ, ಕೆಲವರು ಶಾಲೆಯ ವಾತಾವರಣದಿಂದ ಶಾಲೆಯ ಬಗ್ಗೆ ಇವತ್ತು ತುಂಬಾ ಖಿನ್ನರಾಗಿದ್ದಾರೆ, ಅದು ಕೂಡ ನನಗೆ ಗೊತ್ತಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದೇ ಥರ ಇವತ್ತು ಈ ಬುಕ್ ಏನಿದೆ, ಇಲ್ಲಿರೋ ಎಲ್ಲ ಕತೆಗಳು, ವ್ಯಕ್ತಿಗಳ ಹೆಸರು, ಅವರ ಜಾಬು ಇವೆಲ್ಲವೂ ಬೇರೆ ಬೇರೆ. ಯಾಕಂದರೆ ನಿಜವಾಗ್ಲೂ ಹೇಳಂಗಿಲ್ಲ ಅನ್ನೋ ಕಾರಣಕ್ಕೆ ಕೌನ್ಸ್ಲಿಂಗ್ಸ್ ಅದೊಂದಿರುತ್ತೆ ಅಲ್ವಾ, ನಾವು ಯಾವ ಸ್ಟೋರಿನೂ ಎಲ್ಲೂ ಹೇಳಂಗಿಲ್ಲ. ಅದಕ್ಕೆ ನೀವು ನೋಡಿರ್ಬೋದು, ನಾನು ಹೇಳಬೇಕಾದ್ರೂ ಹೆಸರು ಬಳಸಲ್ಲ, ನಾನು ಬೇರೆನೇ ಮಾಡಿ ಹೇಳೋದು. ಯಾಕಂದರೆ ಅದು ಯಾರು ಹೇಳಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಇವ್ರು ನನ್ನ ಮ್ಯಾಟ್ರು ಮಾತಾಡ್ತಿದ್ದಾರೆ ಅಂತ, ಎಲ್ರಿಗೂ ಅಲ್ಲ. ಓಕೆ, ಅದನ್ನು ಇವರು ಹೇಳ್ತಿದ್ದಾರೆ. ಹಾಗಾಗಿ ನಾನು ಇದನ್ನು ಕೊಟ್ಟು ಏನು ಈ ಥರ ಹೇಳಿದ್ದೀನಿ ಅಂತ ಹೇಳಿ. ನೀವೇನಾದರೂ ನಾನು ಇಂಪ್ರೂವ್ ಮಾಡ್ಕೋಬೇಕು ಅಂತ ಇದ್ದರೆ ನೀವು ನಿಮ್ಮ ಸಲಹೆಗಳನ್ನು ನನಗೆ ಕೊಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಸ್ಕೂಲ್ ಫೋಬಿಯಾ ಬರೆಯೋಕ್ಕೆ ಮುಂಚೆ ಪ್ರಾಬ್ಲಮ್ ಚೈಲ್ಡ್ ಅಂತ ಹೇಳಿ ಬರಿಬೇಕು ಅಂತ ಅಂದ್ಕೊಂಡ್ರಂತೆ. ಆಮೇಲೆ ಯಾಕೋ ಇವ್ರಿಗೆ ಅನ್ನಿಸ್ತಂತೆ, ಇಲ್ಲ ಸ್ಕೂಲ್ ಅಂದರೆ ಭಯ ಅನ್ನೋದು ಜಾಸ್ತಿ ಇರೋ ಕಾರಣ ಇದನ್ನು ಫೋಬಿಯಾ ಅಂತ ಮಾಡೋಣ ಅಂತ ಹೇಳಿ ಈ ಬುಕ್ಕನ್ನು ಬರೆದ್ರಂತೆ. ಸೊ ಇವರು ವೃತ್ತಿಯಲ್ಲಿ ವೈದ್ಯರಾಗಿರೋ ಕಾರಣ ಇದು ನನಗೆ ಹೊಟ್ಟೆಪಾಡಿಗಾಗಿ ಮಾತ್ರ ಅಲ್ಲ, ಈ ವೃತ್ತಿ ನನಗೆ ಬಹಳ ಏನು ಹೆಮ್ಮೆ ಕೊಟ್ಟಿದೆ, ಈ ವೃತ್ತಿ ನನಗೆ ನನ್ನ ಲೈಫಲ್ಲಿ ತುಂಬ ಸಹಾಯ ಮಾಡಿದೆ ಅಂತ ನಾನು ಇದನ್ನು ಭಾವಿಸ್ತೀನಿ, ಇದಕ್ಕೆ ಬಗ್ಗೆ ಸಂಶಯ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಸಾಧ್ಯ ಆದರೆ ಅವ್ರು ನಮಗೆ ವಿಡಿಯೋ ಕಳಿಸಿದ್ರೆ ನಾವು ನಿಮಗೆ ಪ್ಲೇ ಮಾಡ್ತೀವಿ, ಇಲ್ಲ ಅಂತಂದರೆ ಆಡಿಯೋ ಕಳಿಸಿದ್ರೆ ಆಡಿಯೋ ಕೇಳಿಸ್ತೀವಿ. ಯಾವುದೂ ಇಲ್ಲ ಅಂತಂದರೆ ಇವತ್ತು ನಿಮಗೆ ಏನು ಅನ್ನಿಸ್ತು ಈ ಒಂದು ಸ್ಕೂಲ್ ಫೋಬಿಯಾ ಬಗ್ಗೆ ಅದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಅವರೇನಾದ್ರು ನಮಗೆ ಕಳಿಸಿದ್ರೆ ನಾವು ಸ್ಕೂಲ್ ಫೋಬಿಯಾ ಲೇಖಕರ ವಿಡಿಯೋ ಅಂತ ಹೇಳಿ ಬೇಕಾದರೆ ಒಂದು ಎಪಿಸೋಡ್, I mean ಒಂದು ಪ್ಲೇ ಮಾಡ್ತೀವಿ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ನಾವು ಕಲ್ತ್ವಲ್ಲ, ಎಷ್ಟು ಜ್ಞಾನದ ಅವಶ್ಯಕತೆ ಇದೆ ಅಲ್ಲ. ಒಂದು ರೀತಿ ಇದು ಒಂದು ಸ್ಕೂಲ್, ಭಾವನೆಗಳಿಗೊಂದು ಶಾಲೆ ಅಂತ ಹೆಸರಿಟ್ವಿ, ಬಟ್ ಬುಕ್ಕುಗಳು ದಿನಾ ನಮಗೆ ಒಂದೊಂದು ಸಬ್ಜೆಕ್ಟ್ ಅರ್ಥ ಮಾಡಿಸ್ತಾ ಇದೆ. ಮಕ್ಕಳ ಬಗ್ಗೆ, ಕನಸಿನ ಬಗ್ಗೆ, ಸಾಧನೆ ಬಗ್ಗೆ, ಹಣದ ಬಗ್ಗೆ, ಆರೋಗ್ಯದ ಬಗ್ಗೆ, ಸಂಬಂಧಗಳ ಬಗ್ಗೆ, ಗಂಡ ಹೆಂಡತಿ ಬಗ್ಗೆ, ಸೆಲ್ಫ್ ಡೆವಲಪ್ಮೆಂಟ್ ಬಗ್ಗೆ, ಡಿಸಿಪ್ಲಿನ್ ಬಗ್ಗೆ, ದೇವರ ಬಗ್ಗೆ, ಎಷ್ಟು ವಿಚಾರಗಳನ್ನು, ತಂದೆ ತಾಯಿ ಬಗ್ಗೆ ಎಷ್ಟು ವಿಚಾರಗಳನ್ನು ನಾವು ಓದ್ತಾ ಇದ್ದೀವಿ, ಕಲಿತಾ ಇದ್ದೀವಿ. ಆ್ಯಂಡ್ ಎಷ್ಟೋ ವಿಚಾರಗಳು ನಮಗೆ ಗೊತ್ತಿಲ್ಲದೆ ನಮ್ಮ ಸಬ್ಕಾನ್ಷಿಯಸಲ್ಲಿ ಕೂತ್ಕೊಂಡು ನಾವು ದಿನನಿತ್ಯ ಮಾಡುವಂಥ ರೊಟೀನ್ ಬದಲಾಗ್ತಾ ಇದೆ, ನಮ್ಮ ಆಲೋಚನೆಗಳು ಬದಲಾಗ್ತಿದೆ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರ. ಆ್ಯಂಡ್ ನಿಮ್ಮ ಎಲ್ಲ ಕಮೆಂಟ್ಸ್ಗಳಿಗೂ ನಾನು ರಿಪ್ಲೈ ಮಾಡ್ತಾ ಇರ್ತೀನಿ. ಕೆಲವ್ರು ಮೆಸೇಜ್ ಮಾಡಿದ್ರಿ, ಮ್ಯಾಮ್ ನಮಗೆ ನೀವು ರಿಪ್ಲೈ ಮಾಡ್ತೀರಲ್ಲ ಆ ಖುಷಿಗೆ ನಾವು ಕಮೆಂಟ್ ಮಾಡ್ತೀವಿ ಅಂತ. ಒಂದು ಹೇಳ್ತೀನಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಎಕ್ಸ್ಚೇಂಜ್ ಆಯಿತು ಎನರ್ಜಿ ಅಲ್ವಾ? ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ಸೊ ನಾನು ಅದಕ್ಕೆ ವಾಪಸ್ ಕಮೆಂಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವು ಕಮೆಂಟ್ ಮಾಡಿದ್ಮೇಲೆ ನಾನು ಕಮೆಂಟ್ ಮಾಡಲಿಲ್ಲ ಅಂದರೆ ನೀವು ಕೊಟ್ರಿ, ನನ್ನಿಂದ ಮತ್ತೇನು ನಿಮಗೆ ಸಿಗಲಿಲ್ವಲ್ಲ, ಸೊ that ಮತ್ತೆ ಎಕ್ಸ್ಚೇಂಜ್ ಆಗಬೇಕು ಅಂತ ನಾನು ರಿಪ್ಲೈ ಮಾಡ್ತೀನಿ. ನೀವು ಏನೂ ಕಮೆಂಟ್ ಮಾಡದೆ ಬರೀ ಲೈಕ್ ಮಾಡಿದಾಗ ನಾನು ಅವ್ರಿಗೆ thanks ಹೇಳ್ತೀನಿ, ಯಾರೆಲ್ಲ ಲೈಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಇನ್ನು ನೀವು ಶೇರ್ ಮಾಡಿದಾಗ, ನೀವು ಈ ವಿಡಿಯೋಗಳನ್ನು ಬೇರೆಯವ್ರಿಗೆ ಹಂಚ್ಕೊಂಡಾಗ ನಿಮಗೆ ನನ್ನಿಂದ ಎನರ್ಜಿ ಎಕ್ಸ್ಚೇಂಜ್ ಆಗೋದಲ್ಲ, ಯೂನಿವರ್ಸಿಂದನೇ ತುಂಬ ಬ್ಲೆಸ್ಸಿಂಗ್ಸ್ ಬರುತ್ತೆ. ಯಾಕಂದರೆ ಒಳ್ಳೆ ವಿಚಾರಗಳನ್ನು ನಾವು ಹೆಚ್ಚು ಹಂಚ್ಕೋಬೇಕಾಗಿದೆ. ಸೊ ಓವರಾಲ್ ಈ ಬುಕ್ಕಿನ ಬಗ್ಗೆ ನಿಮ್ಗೆ ಏನು ಅರ್ಥ ಆಯಿತು, ನಿಮ್ಮ ಮಕ್ಕಳ ಬಗ್ಗೆ ಏನು ಅರ್ಥ ಆಯಿತು, ನಿಮ್ಮ ಸಮಸ್ಯೆಗಳ ಬಗ್ಗೆ ಏನು ಅರ್ಥ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಬೇರೆಯವ್ರಿಗೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ನೋಡೋಣ, ನಾಳೆಯಿಂದ ಹೊಸ ಬುಕ್ಕನ್ನ ತಗೊಳ್ಳೋಣ. Thank you.